ವೀಕ್ಷಕರೇ, ದೇಶಾದ್ಯಂತ ಮೇ ತಿಂಗಳಲ್ಲಿ ನಡೆದಿದ್ದ ನೀಟ್ ಯುಜಿ ಪರೀಕ್ಷೆಯಲ್ಲಿ ಸುಮಾರು ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ರು. ಈ ಪರೀಕ್ಷೆ ಸಂಬಂಧ ಗುಜರಾತ್, ಉತ್ತರ ಪ್ರದೇಶ, ಹರಿಯಾಣ, ಬಿಹಾರದಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿರುವ ಸಂಗತಿ ಬಯಲಾಗಿದ್ದು, ಪರೀಕ್ಷೆಯಲ್ಲಿ ನಡೆದಿರುವ ಅಕ್ರಮ ಇದೀಗ ಅನೇಕ ಪೋಷಕರ ಆತಂಕಕ್ಕೆ ಕಾರಣವಾಗಿದ್ದು, ಕೆಲ ವಿದ್ಯಾರ್ಥಿಗಳು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ತಮ್ಮ ಮಕ್ಕಳ ಭವ್ಯ ಭವಿಷ್ಯದ ಕನಸೊತ್ತು ಹಗಲಿರುಳು ಶ್ರಮ ಹಾಕಿ ಪರೀಕ್ಷೆ ಬರೆದ ಅನೇಕ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗಿದ್ದು, ಅವರ ಬದುಕು ಬೀದಿಗೆ ಬರುವಂತಾಗಿದೆ. ಈ ಕಾರಣಕ್ಕಾಗಿ ಇಂದು ತುಮಕೂರಿನ ಖಾಸಗಿ ಕಾಲೇಜೊಂದರಲ್ಲಿ ಅನೇಕ ಶಾಲೆಯ ವಿದ್ಯಾರ್ಥಿಗಳು, ಪ್ರಗತಿಪರರು, ಕಾರ್ಮಿಕ ಸಂಘಟನೆಗಳ ಮುಖಂಡರು, ನಿವೃತ್ತ ಉಪನ್ಯಾಸಕರು, ಶಿಕ್ಷಣ ತಜ್ಞರು, ವಕೀಲರು, ಹೋರಾಟಗಾರರು ಸೇರಿದಂತೆ ಅನೇಕರು ಸಭೆ ನಡೆಸಿ ಈ ಅಕ್ರಮದ ವಿರುದ್ಧ ಜನಾಂದೋಲನ ರೂಪಿಸುವ ನಿಟ್ಟಿನಲ್ಲಿ ಚರ್ಚೆ ನಡೆಸಿದರು. ಈ ಹೋರಾಟದ ರೂಪುರೇಷೆಯ ಸಭೆಯಲ್ಲಿ ಭಾಗಿಯಾಗಿದ್ದ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ ಅಕ್ರಮ ಕುರಿತು ಮಾತನಾಡಿದ್ದು ಹೀಗೆ. ಕಾರಣಕ್ಕೆ ಇಷ್ಟು ಜನ ಸೇರಿರೋದು ಹೇಳಿ ಸರ್?
ಇಡೀ ದೇಶದಾದ್ಯಂತ ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಹಾಗೂ ಅವರ ಪೋಷಕರು, ಅಷ್ಟು ಕುಟುಂಬಗಳು ಬೀದಿಗೆ ಬರುವಂಥ ಪರಿಸ್ಥಿತಿ ಉಂಟಾಗಿದೆ. ನಾವು ಹಿಂದೆ ವ್ಯಾಪಂ ಅಂತೇಳಿ ದೊಡ್ಡದಾದಂಥ ಹಗರಣ, ಮೂವತ್ತಾರು ಜನ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಕೇಳ್ಪಟ್ಟಿದ್ವಿ. ಈಗ ನೀಟಿಂದ ನೂರಾರು ಮಂದಿ ಪ್ರಾಣ ಕಳ್ಕೊಳ್ಳೋಂಥ ಸ್ಥಿತಿಯಾಗಿದೆ. ಈಗಾಗಲೇ ಆರು ಜನ ಸೂಸೈಡ್ ಬೇರೆ ಮಾಡ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್ಗಳು. ಅವ್ರಿಗೆಲ್ಲ ಏನೇನೋ ಆಸೆಗಳಿದ್ದು, ಅದರಲ್ಲೂ ಅವ್ರ ಹೆತ್ತ ತಾಯಿಗೆ ಕನಸುಗಳು ತುಂಬ ಇದ್ದು, ನನ್ನ ಮಗನ್ನ ಡೆಂಟಿಸ್ಟ್ ಮಾಡಬೇಕು, ನನ್ನ ಮಗನ ಡಾಕ್ಟ್ರು ಮಾಡಬೇಕು, ಈ ಮೆಡಿಕಲ್ ಫೀಲ್ಡಿಗೆ ಕಳಿಸ್ಬೇಕು ಅಂತೇಳಿ ನುಚ್ಚು ನೂರಾಗಿದೆ. ಇದು ಅನ್ಯಾಯದ ವಿರುದ್ಧ ಕೇಂದ್ರ ಸರ್ಕಾರ ಹದಿನೈದು ದಿವಸ ಆದಮೇಲೆ ಅದು ಎಲ್ಲನೂ ಓಪನ್ ಅಪ್ ಆದಮೇಲೆ ಈಗ ಧರ್ಮೇಂದ್ರ ಪ್ರಧಾನ್, ಕೇಂದ್ರ ಎಚ್ ಆರ್ ಡಿ ಸಚಿವರು ಈಗ ತಪ್ಪನ್ನ ಒಪ್ಕೊಳ್ತಾ ಇದ್ದಾರೆ. ಹೌದು ಕಣ್ರಿ, ಮಿಸ್ಟೇಕ್ ಆಗಿದೆ, ಇದನ್ನೇನಾದರೂ ಸರಿಪಡಿಸ್ಬೇಕು, ಇದು ವ್ಯವಸ್ಥೆನ ಮಾಡ್ತೀವಿ. ಯಾವಾಗ ಮಾಡ್ತಾರೆ ಅದನ್ನು? ಈಗಾಗಲೇ ಕೌನ್ಸಿಲಿಂಗು ಆರನೇ ತಾರೀಕು ಜುಲೈ ಆರರಿಂದ ಪ್ರಾರಂಭ ಆಗ್ತಿದೆ. ಇದು ಯಾವಾಗ ಬಂತು ಒಪ್ಕೊಂಡ್ರವರು ಅಂತೇಳಿದರೆ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಬಂದ ಮೇಲೆ ಪ್ರತಿ ಒಂದಕ್ಕೂ ನಾವು ಕೋರ್ಟ್ ಮೆಟ್ಲು ಹತ್ತಬೇಕಾ? ಬರಗಾಲಕ್ಕೆ ದುಡ್ಡು ರಿಲೀಸ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟರು. ಅದೇ ಥರನೇ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಅದೇನು ಪಾರದರ್ಶಕವಾಗಿ ನೀವು ವ್ಯವಹಾರ ಮಾಡಿರಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಸಾವಿರಾರು ಕೋಟಿ ಹಗರಣ ಹೊರಗಡೆ ಬಂತು. ಪ್ರತಿಯೊಂದು ಅಂಶಗಳಲ್ಲೂ ಸುಪ್ರೀಂ ಕೋರ್ಟು ಇಂಟರ್ಫಿಯರ್ ಆಗಲೇಬೇಕಾ? ಶಿಕ್ಷಣದ ವ್ಯವಸ್ಥೆ ಸರಿ ಆಗಬೇಕು ಅಂತೇಳಿ ನಮ್ಮೆಲ್ಲರ ಅಭಿಲಾಷೆ. ಅದಕ್ಕೋಸ್ಕರ ಇದೊಂದು ದೊಡ್ಡದಾದಂಥ ಆಂದೋಲನ ಮುಖಾಂತರ ಪ್ರತಿ ತಾಲೂಕುಗಳಲ್ಲೂ ಜನಗಳ ಕಡೆಯಿಂದ ಒಪಿನಿಯನ್ ಕ್ರಿಯೇಟ್ ಆಗಬೇಕು ಅಂತ ಈಗ ಹೊರಟಿದ್ದೀವಿ. ಹಾಗಾಗಿ ಇವತ್ತಿಲ್ಲಿ ಸಹಸ್ರಾರು ಮಂದಿ ವಿದ್ಯಾರ್ಥಿಗಳು, ಕಾಲೇಜುಗಳು, ಪ್ರಾಂಶುಪಾಲರುಗಳು, ಲೆಕ್ಚರರ್ಸ್ಗಳು, ಅದರಲ್ಲೂ ಪೋಷಕರುಗಳು ಇವತ್ತಿಲ್ಲಿ ಭಾಗವಹಿಸಿ ಅವರ ಆಕ್ರೋಶನ ಹೊರಗಡೆ ಹಾಕ್ತಾರೆ.